ಅವನು ಇದ್ದಂಗೆ ಹೇಳ್ತಾನೆ ಸರ್, ಬೇರೆ ಏನು ಹೇಳಲ್ಲ, ಇದ್ದಿದ್ದು ಇದ್ದಂಗೆ ಹೇಳ್ತಾನೆ.
ಮಂಡ್ಯ ಜನತೆಗೆ ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಈಗ?
ತುಂಬ ಹೆಮ್ಮೆ ಆಗುತ್ತೆ, ತುಂಬ.
ಹಾಂ, ಪ್ರತಿ ಸಾರಿ Ashwini ಟಾಂಟ್ ಕೊಡ್ತಾ ಇರ್ತಿಲ್ಲ ಅದು.
ಹಾಂ ಸರ್, ಅದು ಒಂದು ಇದು ಇದು ಮಾಡಿರೋಲ್ಲ ಸರ್, ಅದು ಟ್ಯಾಸ್ಕ್ ಕೊಟ್ಟು ಕ್ಯಾಪ್ಟನ್ಸಿದು, ಅದೊಂದು ಸಖತ್ ಇಷ್ಟ ಆಯಿತು.
ಸೊ ಏನಾದರೂ ಒಂದು ಗಿಲ್ಲಿ ಡೈಲಾಗ್ ನಿಮಗೆ ಗೊತ್ತಿದ್ರೆ ಹೇಳ್ಬೋದಲ್ಲ?
ಡಮಾಲ್ ಡಿಮಿಲ್ ಡಕ್ಕಾ ಗಿಲ್ಲಿ ಗೆಲ್ಲೋದು ಪಕ್ಕ.
ಮತ್ತು ಮೊನ್ನೆ ನಲ್ಲಿ ಮುಳ್ಳೆಲ್ಲ ತಿಂದ್ನಲ್ಲ, ತುಂಬ ಇಷ್ಟ ಆಯಿತು. ನಾವು ಅವ್ರ ಅವ್ರೂರು ಪಕ್ಕದೂರವ್ರೆ, ಮ ಕಪ್ರೆ ಕಪ್ರೆ ಕೊಪ್ಪಲು ಅಂದ್ಬಿಟ್ಟು.
ಬಿಗ್ ಬಾಸ್ ಅಲ್ಲಿ ಈ ರೀತಿ ಆಡಿ ಹ್ಮ್
ತುಂಬ ಚೆನ್ನಾಗಿ ಮಾಡ್ತಿದ್ದಾನೆ ಸರ್. ಅವ್ನು ತುಂಬ ಇಷ್ಟ ಆಗುತ್ತೆ. ನೋಡೋ ತನಕ, ಫುಲ್ ನೋಡೋ ತನಕ ಮಲ್ಗೋದೇ ಇಲ್ಲ ನಾವು.
ನೂರೆಂಟು ದಿನ ನೋಡಿದ್ರ ಅವ್ರದ್ದು ನೋಡ್ತಾ ಇದ್ದೀರಿ.
ಖಂಡಿತ ನೋಡ್ತಾ ಇದ್ದೀವಿ ಸರ್.
ಸೊ ಯಾವ ಟಾಸ್ಕ್ ಇಷ್ಟ ಆಯ್ತು ನಿಮ್ಗೆ ಅವ್ರದ್ದು?
ಹ್ಞೂ ಅವನು Ashwini ಮೇಡಮ್ ಟಾಂಗ್ ಕೊಡೋದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ ಸರ್.
ಅಲ್ಲ ಅಲ್ಲ, ಟಾಸ್ಕ್ ಟಾಸ್ಕ್ ವಿಚಾರಕ್ಕೆ ಬರೋದು.
ಟಾಸ್ ಬಂದು ಒಂದು ಚೆನ್ನಾಗಿ ಹಾಡು ಹೇಳ್ತಾನೆ, ಮತ್ತು ಆಡೋಂಥ ಮಾತಲ್ಲಿ ಮಾತು ಚೆನ್ನಾಗಿ ಟಾಂಗ್ ಕೊಡ್ತಾನೆ ಸರ್. ಅದು ನಂಗೆ ತುಂಬ ಇಷ್ಟ.
ನಮ್ಮ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಅವರು ದಟ್ಪುರದವರು. ಅವರು ಗೆದ್ದರೆ ಸಾಕು.
ಸೊ ಇಲ್ಲಿ ಬಸ್ ಸ್ಟಾಪಿಗೆ ಬರ್ತಿದ್ರ ಸರ್?
ಯಾರು ಬರ್ತಾಯಿದ್ರು?
ನೀವು ನೋಡಿದ್ರ ಅವ್ರನ್ನ ಸುತ್ತಮುತ್ತ?
ಓ, ದಟ್ಪುರ ಮನೆನೇ ಗೊತ್ತು, ಅವ್ರು ನೋಡ್ತಾರೆ ಇದ್ದಮ್ಮ.
ಅಲ್ಲಲ್ಲ, ಬಸ್ ಸ್ಟಾಪ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅವರು ಕಾಮನ್ ಪರ್ಸನ್ ಇದ್ದಾಗ ಓಡಾಡ್ತಿದ್ರು.
ಮಾಮೂಲಿ ಬರ್ತಾಯಿದ್ರು, ಅದೇ ತಿನ್ಕೊ ಹೋಯ್ತಿದ್ರು. ಹಳ್ಳೀಲಿ ಏನು ಸಿಕ್ಕಲ್ಲ ಸರ್, ಎಲ್ಲ ಟೌನಿಗೆ ಬರ್ಲೇಬೇಕು ತಾನೆ. ಆಮೇಲೆ ಅವರು ಏನೋ ಒಂದು ಬೆಳೀಕಂತ ಹೋಗೋರೆ, ಗೆದ್ದು ಬಂದರೆ ಸರಿ.
ಸೊ ಯಾರಿಗಾಗ್ತೀರಾ ಓಟ್?
ಗಿಲ್ಲಿಗಾಗ್ತೀವಿ ಓಟು,
ಯಾರಿಗಾಗ್ತೀರಾ ಓಟ್?
ಗಿಲ್ಲಿಗಾಗ್ತೀವಿ
ಓಟು.
ಯಾರಿಗಾಗ್ತೀರಾ ಓಟ್?
ಗಿಲ್ಲಿಗಾಕಿ ಓಟು.
ಗೆದ್ದು ಬಾ ಗೆದ್ದು ಬಾ ಗೆದ್ದು ಬಾ.
ಗಿಲ್ಲಿ, ಗಿಲ್ಲಿ,
ಗಿಲ್ಲಿ.
ನಮಸ್ತೆ ಮೇಡಮ್, ನಿಮ್ಮೂರಿನ ಹೈದಾ ಇವಾಗ Bigg Boss grand finale entry ಕೊಟ್ಟಿದ್ದಾರೆ, ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ.
ಗಿಲ್ಲಿ ಬಗ್ಗೆ ಹೇಳೋದಾದ್ರೆ,
ಚೆನ್ನಾಗಿ ಆಡ್ತಿದ್ದಾರೆ.
ಅವರ ನೇರ ನುಡಿ, ಅವರ ನೇರ ಮಾತುಗಳ ಬಗ್ಗೆ ಹೇಳೋದಾದ್ರೆ?
ಏನು ಕರೆಕ್ಟಾಗಿ ಮಾತಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಚೆನ್ನಾಗಿ ಆಡ್ತಿದ್ದಾರೆ.
ತನದವರು ಹಾಂ ಇನ್ನು ಮುಂದೆ ಬರ್ತಾನಂತೀರಾ?
ಇನ್ನೂ ಬರ್ತಾನೆ ಅವನು, ಇನ್ನೂ ಬರ್ತಾನೆ ಮೇಲೆ, ಇನ್ನೂ ಮೇಲೆ ಬರ್ತಾನೆ.
ಸೊ ಅವ್ರ ಬಗ್ಗೆ ಹೇಳೋದಾದ್ರೆ
ಹೇಳೋದಾದರೆ ನಾನು ಹೆಮ್ಮೆ ಪಡ್ತೀನಿ,
ಹೆಮ್ಮೆ ಪಡ್ತೀರಿ.
ಹೆಮ್ಮೆ.
ಗಿಲ್ಲಿ ಯಾಕೆ ಇಷ್ಟ ನಿಮಗೆ?
ನಮ್ಗೆ ಈಶ ಬಡವ, ನನ್ನಂಥ ಬಡವ, ಬಡವ ಅವನು.
ನಿಮ್ಮಂತ ಬಡವ. ಸೊ ಬಡವ್ರ ಮಕ್ಕಳು ಬೆಳಿಬೇಕಂತೀರಿ.
ಬಡವ್ರ ಮಕ್ಳು ಬೆಳಿಬೇಕು.
ಯಾರು ಇಷ್ಟ ನಿಂಗೆ ಬಿಗ್ ಬಾಸ್ ಅಲ್ಲಿ?
ನನಗೆ ಗಿಲ್ಲಿ.
ಗಿಲ್ಲಿ ಇಷ್ಟನಾ?
ಹ್ಞೂ.
ಗಿಲ್ಲಿ ಯಾವ ಆಟ ನಿಂಗೆ ಇಷ್ಟ ಆಗಿತ್ತು ಭಾಳ?
ನನಗೆ ಎಲ್ಲ ಆಟನೂ ಇಷ್ಟ.
ಎಲ್ಲ ಆಟನೂ ಇಷ್ಟ ಆಯಿತು.
ಹ್ಞೂ.
ಸೊ ಅವಾಗ ಅವಾಗ Ashwini ಮೇಡಮ್ ಟಾಂಟ್ ಕೊಡ್ತಿದ್ರು, ಅದ್ರ ಬಗ್ಗೆ ಹೇಳೋದು?
ಅವ್ರು ಚೆನ್ನಾಗೇನು ಆಡಲ್ಲ ಅಷ್ಟು.
ಯಾರು Ashwini ಅವರಾ? ಸೊ ಗಿಲ್ಲಿ ಅವ್ರು ಯಾಕೆ ಇಷ್ಟ ನಿಂಗೆ ಅಷ್ಟೊಂದು?
ಯಾಕಂದರೆ ಅವ್ರು ಚೆನ್ನಾಗೇ ಆಡ್ತಾರೆ, ಆಮೇಲೆ ಕಾಮಿಡಿ ಮಾಡೋದು ಜಾಸ್ತಿ ಅದಕ್ಕೆ.
ಹ್ಞೂ ಹ್ಞೂ ಕಾವ್ಯ ಅವ್ರ ಜೊತೆಗೆ ಮದುವೆ ಮಾಡ್ಬಿಡೋಣವಾ ಗಿಲ್ಲಿದು? ಹಾಂ, ಗಿಲ್ಲಿದ ಮದುವೆ ಮಾಡ್ಬಿಡೋಣ ಕಾವ್ಯ ಅವ್ರ ಜೊತೆ.
ಹ್ಞೂ.
ಮಂಡ್ಯ ಸೊಸೆ ಮಾಡ್ತೀರಾ ಅವಳನ್ನ? ಮಾಡ್ತೀರಾ?
ಹ್ಞೂ.
ಗಿಲ್ಲಿಯವರಂದರೆ ಒಂದು ಕಾಮಿಡಿಯಲ್ಲಿ ಒಂದು ಬಡತನದಿಂದ ಬಂದಿರೋಂಥ ಮನುಷ್ಯ, ಸ್ವಾಭಿಮಾನದಿಂದ ಇದ್ದಾನೆ.
ಹಾಂ
ಆ ಸ್ವಾಭಿಮಾನದಲ್ಲೇ ಆಡ್ತಾನೆ.
ಕೆಲವ್ರು ಏನಾಗುತ್ತೆ, ಅವ್ನಿಗೆ ಟಾಂಗ್ ಕೊಡ್ತಾರೆ, ಕೆಲವರು ಮೋಸ ಮಾಡಿ ಗೆಲ್ತಾರೆ, ಅದು ಒಳ್ಳೇದಲ್ಲ.
ಹಾಂ
ಮತ್ತಿನ್ನೊಂದು, ಕನ್ನಡ ಹೋರಾಟಗಾರರು ಅಂತ ಹೇಳ್ಕೊಂಡು ಬರೀ ಅರವತ್ತು ಪರ್ಸೆಂಟ್ ಇಂಗ್ಲೀಷಲ್ಲಿ ಮಾತಾಡ್ತಾರೆ ಟಿ ವಿಯಲ್ಲಿ, ಅದು ಒಳ್ಳೇದಲ್ಲ.
ಹಾಂ ಹಾಂ ಹ್ಞೂ
ಕನ್ನಡ ಹೋರಾಟಗಾರರು ಯಾವತ್ತೂ ಕನ್ನಡದಲ್ಲಿ ಮಾತಾಡಬೇಕು.
ಹಾಂ
ಕನ್ನಡ ಉಳಿಬೇಕು ಅಲ್ವ ಕರ್ನಾಟಕದಲ್ಲಿ, ಹಾಗಾಗಿ ಕನ್ನಡದಲ್ಲಿ ಮಾತಾಡಬೇಕು.
ಹಾಂ
ಗಿಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ತಾಯಿಲ್ಲ, ಕನ್ನಡದಲ್ಲಿ ಮಾತಾಡ್ತಾನೆ. ಎಲ್ಲೋ ಅಪ್ಪಿತಪ್ಪಿ ಒಂದು ಎಸ್ ಆರ್ ನೋ ಅಂತ ಹೇಳ್ತಾರೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ವರ್ಡ್ ಯೂಸ್ ಮಾಡ್ತಾಯಿಲ್ಲ.
ಹಾಂ ಹಾಂ ಹಾಂ.
ಬಡ ಹುಡುಗ ಜೀವನದಲ್ಲಿ ಗೆಲ್ಲಬೇಕು.
ಗೆದ್ದು ಬಾ, ಗೆದ್ದು ಬಾ. Vote for Gilli, vote for Gilli, vote for Gilli. ಜಿಂಗಲ ಕಾಲ ಕಾಲ ಕ ಹೂ ಹಾ ಹೂ ಹಾ. Vote for Gilli, vote for Gilli.